ಹುನಗುಂದ: ಸಹಜವಾಗಿ ಚರಂಡಿ ದಾಟುತ್ತಿದ್ದ ಹಸು ಇದ್ದಕ್ಕಿದ್ದಂತೆ ಚರಂಡಿ ಮೇಲ್ಚಾವಣಿ ಕುಸಿದು ಹಸು ಬಿದ್ದ ಘಟನೆ ಹುನಗುಂದ ಪಟ್ಟಣದಲ್ಲಿ ಸೋಮವಾರ ಸಾಯಂಕಾಲ 4 ಗಂಟೆಗೆ ನಡೆದಿದೆ. ಹುನಗುಂದ ಪಟ್ಟಣದ ವಿಜಯ ಮಹಾಂತೇಶ ಉಚಿತ ಪ್ರಸಾದ ನಿಲಯದ ಎದುರಿಗೆ ಇರುವ ಹಳೆಯದಾದ ಚರಂಡಿಗೆ ಹಸುವೊಂದು ಬಿದ್ದು ಅಲ್ಲಿ ಸೇರಿದ ಸಾರ್ವಜನಿಕರಿಗೆ ಕೆಲ ಕಾಲ ಆತಂಕ ಸೃಷ್ಟಿಯಾಗುವಂತಾಯಿತು. ತಕ್ಷಣ ಅಲ್ಲಿ ಘಟನಾ ಸ್ಥಳದಲ್ಲಿದ್ದ ಯುವಕರು ಸೇರಿ ಹಸುವನ್ನು ಮೇಲಕ್ಕೆ ಎತ್ತಿ ಪ್ರಾಣಾಪಾಯದಿಂದ ಕಾಪಾಡಿದರು. ಅದೃಷ್ಟವಶಾತ್ ಹಸುವಿಗೆ ಯಾವುದೇ ಗಾಯಗಳಾಗಿಲ್ಲ. ವಿಶೇಷವೆಂದರೆ ಈ ಚರಂಡಿಯ ಅನತಿ ದೂರದಲ್ಲಿ ವಿಜಯ ಮಹಾಂತೇಶ ಪ್ರಾಥಮಿಕ ಹಾಗೂ ಪ್ರೌಢ ಶಾಲೆ ಇದ್ದು ದಿನನಿತ್ಯ ಸಾವಿರಾರು ಎಲ್ಕೆಜಿ, ಯುಕೆಜಿ ಮಕ್ಕಳು ಓಡಾಡುತ್ತವೆ. ಸಂಬಂಧಪಟ್ಟ ಇಲಾಖಾ ಅಧಿಕಾರಿಗಳು ಚರಂಡಿ ಮೇಲ್ಚಾವಣಿ ಸರಿಪಡಿಸದಿದ್ದರೆ ಮುಂದೆ ಅನಾಹುತ ತಪ್ಪಿದ್ದಲ್ಲ. Honnadhwani Kannada news, Hungund.
ಬೇಡ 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 ಬೇಡ, ಕೈ ಬಿಡ್ರಿ, ಕೈ ಬಿಡ್ರಿ, ಕೈ ಬಿಡ್ರಿ. ಅದು ಹೋತ್, ಎಲ್ಲಿ ಹೋತ್, ಹೋತ್.